ಕುಂಸಿ ಠಾಣಾ ವ್ಯಾಪ್ತಿಯಲ್ಲಿ ಅಕ್ಟೋಬರ್ 2ರಂದು Basamma care of late D Shantappa ಕೊಲೆಯಾಗಿದ್ರು. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಮಾಹಿತಿಯನ್ನ ನೀಡಿದರು. ಇನ್ನು ಈ ಸಂಬಂಧ ಮೃತರ ತಮ್ಮ ಈಶ್ವರಪ್ಪ ನೀಡಿದ ದೂರಿನಲ್ಲಿ ಮೃತೆಯು ಮಗನಾದ ರಮೇಶ್ ಆರೋಪಿ ಎಂದು ತಿಳಿಸಿದರು. ಈ ಬಗ್ಗೆ ಆದರೆ ತಾಂತ್ರಿಕ ಮತ್ತು ಇತರ ಸಾಕ್ಷಿಗಳಿಂದ ರಮೇಶ್ ನಿರಪರಾಧಿ ಎಂದು ಗೊತ್ತಾದ ಹಿನ್ನೆಲೆಯಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿ ತನಿಖಾಧಿಕಾರಿ ಕುಂಸಿ ಠಾಣಾ ಇನ್ಸ್ಪೆಕ್ಟರ್ ದೀಪಕ್ ಹೆಗ್ಡೆ ಅವರ ನೇತೃತ್ವದಲ್ಲಿ ತಾಂತ್ರಿಕ ಸಾಕ್ಷಿ ಮತ್ತು ಇತರ ಸಾಕ್ಷಿಗಳನ್ನು ಆಧಾರವಾಗಿ ಇಟ್ಕೊಂಡು ಪ್ರಕರಣದ ಆರೋಪಿತರಾದಂತಹ ಅಮನ್ ಸಿಂಗ್ ಹಾಗೆ ವಿಕಾಸ್ ಇವರನ್ನ ವಶಕ್ಕೆ ಪಡೆದು ಸದರಿ ಅವರಿಂದ ಕೃತ್ಯದ ಸಮಯದಲ್ಲಿ ಬಳಕೆಯಾದಂತಹ ಬೈಟ್ ಮತ್ತು 2 ಫೋನ್ಗಳನ್ನು ಬಳಸಿಕೊಂಡಿದ್ದು, ಮೃತೆ ಬಸಮ್ಮನ ಮೈಮೇಲಿದ್ದಂತಹ ಆರೋಪಿತರು ತೆಗೆದುಕೊಂಡು ಒಂದು ಕಿವಿಯೋಲೆಯ ತೀರ್ಪು ಮತ್ತು ಕಿವಿ ಚೈನ್ ಹಾಗೂ ಉಂಗುರ ಕರಗಿಸಿ ಮಾಡಿದ ಬಂಗಾರದ ಗಟ್ಟಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಕೊಲೆ ಆರೋಪಿಗಳ ಪತ್ತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವಿಶೇಷ ತಂಡಕ್ಕೆ ಅಭಿನಂದನೆಯನ್ನ ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಿದರು. ಒಂಟಿ ಮನೆಯಲ್ಲಿ ವಾಸ ಇದ್ರೆ ವಯಸ್ಸಾದ ವ್ಯಕ್ತಿಗಳಿಗೆ ಯಾವುದೇ ಭದ್ರತಾ ನೆರವು ಬೇಕಾದ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಗಮನಕ್ಕೆ ತನ್ನಿ ಮತ್ತು ಮನೆಯ ಸುತ್ತಮುತ್ತಲೂ ಅಲಾರಾಂ ಹಾಗೂ ಸಿಸಿ ಕ್ಯಾಮೆರಾದ ವ್ಯವಸ್ಥೆಯನ್ನ ಮಾಡಿಕೊಳ್ಳಿ ಎಂದು ಸಲಹೆಯನ್ನ ನೀಡಿದರು.
ಆತನ ಪಾತ್ರ ನಮಗೆ ಮೇಲ್ನೋಟಕ್ಕೆ ಕಂಡು ಬರೋದಿಲ್ಲ, ಬಟ್ ಅದಾದರೂ ಸಹಿತ ಇಲ್ಲ ಅವನೇ ಮಾಡಿರೋದು ಅಂತಂದ್ಬಿಟ್ಟು ಅವರು ಹೇಳ್ತಾರೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಕೂಡ ಕೊಡ್ತಾರೆ. ಅಂದರೆ ಅವ್ನು ಯಾಕೆ ಮಾಡಿದಾನೆ, ಅವನ ಮೋಟಿವ್ ಏನು ಅಂತಂದು. ಮೊದಲನೇದಾಗಿ ಅವನಿಗೆ 45-46 ವರ್ಷ ಆಗಿದ್ರು ಸಹಿತ ಮುಂಚೆ ತಂದೆ ಇರುವಾಗಲೂ ಮತ್ತು ತಾಯಿನೂ ಕೂಡ ಚೆನ್ನಾಗಿ ನೋಡ್ಕೊಂಡಿರೋಲ್ಲ. ಮತ್ತು ಆಸ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಾದವಿವಾದಗಳು ಕೂಡ ಆಗಿರುತ್ತೆ, NC complaints ಕೂಡ ಆಗಿರುತ್ತೆ, ಕೇಸಸ್ ಕೂಡ ಆಗಿರುತ್ತೆ, ಕೋರ್ಟಲ್ಲೂ ಕೂಡ ಕೇಸ್ ಹಾಕೊಂಡಿರ್ತಾರೆ. ಸೊ ಭಾಳಷ್ಟು ಕಿರುಕುಳ ಕೊಡ್ತಾ ಇದ್ದ ಅವ್ನು ನಮ್ಮ ತಾಯಿಗೆ, ಹೊಡೆಯೋದೆಲ್ಲನೂ ಮಾಡ್ತಾ ಇದ್ದ, ಪಬ್ಲಿಕ್ಕಲ್ಲಿ ಗಲಾಟೆ ಮಾಡೋದೆಲ್ಲ ಮಾಡ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವನೇ ಮಾಡಿದ್ದಾನೆ, ನಮಗೆ ಬಲವಾದ ನಂಬಿಕೆ ಇದೆ ಅಂತಂದು ಕಂಪ್ಲೇಂಟ್ ಕೊಟ್ಟಿದ್ರು. It was a very complicated case. First ನಾನು ಸ್ಪಾಟ್ ವಿಸಿಟ್ ಮಾಡಿದಾಗ, ನಮ್ಮ ಇನ್ಸ್ಪೆಕ್ಟರ್ ಸ್ಪಾಟ್ ವಿಸಿಟ್ ಮಾಡಿದಾಗ ಮುಂದೆ ಮತ್ತು ಹಿಂದೆಗಡೆ ಎರಡೂ ಡೋರ್ ಕೂಡ ಒಳಗಡೆಯಿಂದನೇ ಲಾಕ್ ಆಗಿರುತ್ತೆ. ಸೊ ಯಾವುದೇ ರೀತಿ ಫೋರ್ಸ್ಡ್ ಎಂಟ್ರಿ ನಮಗೆ ಕಂಡಿರೋಲ್ಲ. ಆಮೇಲೆ ಆಕೆ ಬಸಮ್ಮ ಅವರು ಕುಂಸಿನಲ್ಲೇನೆ ಒಬ್ಬರೇ ವಾಸವಾಗಿರ್ತಾರೆ, ಅವ್ರಿಗಿಬ್ಬರು ಹೆಣ್ಮಕ್ಳು ಕೂಡ ಇರ್ತಾರೆ. ಸೊ ಮನೆಯಲ್ಲಿ ಯಾವ ವಸ್ತು ಇತ್ತು, ಏನಾದರೂ ವಸ್ತು ಗಂಟೆ ಮುಕ್ಕಾಲು ಗಂಟೆ ವಿಸಿಟ್ ಮಾಡಿ ಜೊತೆಗೆ ಊಟ ಮಾಡಿಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಬರೋದು ಬಿಟ್ಟು ಆತನಿಗೂ ಕೂಡ ಏನು ಹೋಗಿದೆ, ಮೈ ಮೇಲೆ ಏನಾದ್ರು ಒಡವೆ ಹಾಕಿದ್ರ ಏನು ಎತ್ತ ಅಂತಂದು ಯಾರಿಗೂ ಕೂಡ ಮಾಹಿತಿ ಇರೋದಿಲ್ಲ. ಸೊ ಇನಿಷಿಯಲಿ ಇದು ಫ್ಯಾಮಿಲಿ ಡಿಸ್ಪ್ಯೂಟಿಂದ ಆಗಿದೆಯಾ ಅಥವಾ ಮರ್ಡರ್ ಫಾರ್ ಗೇನ್ ಆಗಿದೆಯಾ ಅಂತಂದು it was a very complicated thing. ಮೋಟಿವ್ನ fix ಮಾಡಲಿಕ್ಕೆ ನಮಗೆ ಭಾಳ ಕಷ್ಟ ಆಯಿತು. But with constant efforts, especially ನಮ್ಮ inspector Deepak Hegde and team ಮತ್ತು ನಮ್ಮ DYSP Sanjeev ಅವರು ಮತ್ತಿಬ್ಬರು ನಮ್ಮ ಅಡಿಷನಲ್ SPಗಳು ಕೂಡ ಭಾಳಷ್ಟು ಫೋಕಸ್ಡ್ ಆಗಿ ಇನ್ವೆಸ್ಟಿಗೇಷನ್ನ ಮಾಡಿ ಇವತ್ತು ಇಬ್ಬರು ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಮೊದಲನೇ ಆರೋಪಿ ಅಮಾನ್ ಸಿಂಗ್ ಅಂತ, ಸುಮಾರು 21 ವಯಸ್ಸು. ಇನ್ನೊಬ್ಬ ವಿಕಾಸ್ ಅಂತ, ಆತನಿಗೂ 20-22 ವಯಸ್ಸು. ಅವರಿಬ್ಬರು ಈ ಕೊಲೆನ ಮಾಡಿರ್ತಾರೆ ಅಂತಂದು ನಮಗೆ ತನಿಖೆನಲ್ಲಿ ಕಂಡು ಬಂದಿದೆ. ಮೊದಲು ಏನಾಗುತ್ತೆ, ಅವತ್ತಿನ ದಿನ ಏನು ಘಟನೆ ನಡೆಯುತ್ತೆ, ಆ ಘಟನೆ ನಡೆದಾಗ ಸಂಜೆ ಸುಮಾರು 6:50 ಇವರಿಬ್ಬರು ಯಾರು ಅಮಾನ್ ಸಿಂಗ್ ಅಂತಂದು ಈ ಬಸಮ್ಮ ಅವ್ರ ಮನೆ ಪಕ್ಕದಲ್ಲೇ ವಾಸವಾಗಿರ್ತಾನೆ. ಅವನು ಮನೆಗೆ ಬರ್ತಾನೆ ಹಿಂಗೆ ಸಹಜವಾಗಿ ಗ್ಯಾಸ್ ಸಿಲಿಂಡರ್ ಏನೋ ಸಮಸ್ಯೆ ಇದೆ ಅಂತ ಮಾತಾಡಿಕೊಂಡು ಆತನ ಜೊತೆಗೆ ವಿಕಾಸ್ ಅನ್ನೋನು ಆತನ ಸ್ನೇಹಿತ, ಆತನು ಕುಂಸಿನಲ್ಲೇ ಇರೋದು, ಅವ್ರ ಮನೆಯಿಂದ ಒಂದು 4-5 ಮನೆ ಪಕ್ಕದಲ್ಲಿ ವಾಸವಾಗಿರ್ತಾನೆ. ಇಬ್ಬರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅಜ್ಜಿ ಜೊತೆ ಮಾತಾಡಿಸ್ತಾ ಇರ್ತಾರೆ 5ರಿಂದ 10 ನಿಮಿಷ. ಆಕೆ ಅಜ್ಜಿ ಹೇಳ್ತಾರೆ, ನಾನು ಪಲಾವ್ ಮಾಡಿದ್ದೀನಿ, ನಿಮಗೆ ಹಾಕ್ಕೊಡ್ತೀನಿ ಬನ್ನಿ ಅಂತಂದ್ಬಿಟ್ಟು ಕೇಳಿ ಪಲಾವ್ ಕೂಡ ಹಾಕಿ ಕೊಲೆ ಮಾಡಿ ಆಕೆಯ ಕಿವಿನಲ್ಲಿರ್ತಕ್ಕಂಥ ಒಂದು ಓಲೆ ಮತ್ತು ಕಿವಿ ಚೈನು ಮತ್ತು ಒಂದು ಗುಂಡಿನ ಸರ ಇಷ್ಟನ್ನು ಕೂಡ ಕಳ್ತನ ಮಾಡಿಕೊಂಡು ಸಂಜೆ ಸುಮಾರು 7:45 ಮನೆಯಿಂದ ವಾಪಸ್ ಹೋಗ್ತಾರೆ. ಅದಕ್ಕೆ ಬಂದ್ಬಿಟ್ಟು ಡೆಟಾಲು ಮತ್ತು ಟರ್ಪಂಟೈನ್ನ ತಂದಿರ್ತಾರೆ. ಅದನ್ನು ತಗೊಂಡು ಬಂದ್ಬಿಟ್ಟು ನಾವು ಸ್ಥಳನ ವಿಸಿಟ್ ಮಾಡಿದಾಗ ಯಾವುದೇ ರೀತಿ ಬ್ಲಡ್ ಸ್ಟೈನ್ಸ್ ಇರೋದಿಲ್ಲ. ಬ್ಲಡ್ ಸ್ಟೈನ್ಸು ಇಲ್ಲದೆ ಇರುವಾಗ ನಮಗೂ ಕೂಡ ಸ್ವಲ್ಪ ಸರ್ಪ್ರೈಸಿಂಗ್ ಆಯಿತು, ಅಷ್ಟು ಇಂತು ಅಂತಂದು ಕೂಡ ನಮ್ಗೆ ಗೊತ್ತಾಯಿತು. ಸೊ ಅದರ ಆಧಾರದ ಮೇಲೆ ಇದು ಬಹಳ ಭೀಕರವಾಗಿ ಈ ಕೊಲೆನ ಮಾಡಿದ್ದಾರೆ ಅಂತಂದು ಒಂದು ಕನ್ಕ್ಲೂಷನ್ನ ಮಾಡಿದ್ವಿ. ಮತ್ತು ಬೆಳಗ್ಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋತಾರೆ. ಕ್ಲೀನ್ ಮಾಡಿಕೊಂಡು ಆ ಚೀಲಕ್ಕೆ ಹಾಕಬೇಕು ಅನ್ನೋಷ್ಟರಲ್ಲೇನೆ ಎದುರು ಮನೆಯಲ್ಲಿ ಮನೆ ಗುಡಿಸಿ ರಂಗೋಲಿ ಹಾಕ್ತಕ್ಕಂಥ ಒಬ್ಬ ಹೆಣ್ಮಗಳು ಬಸಮ್ಮ ಬಸ ಮಾಡ್ತಾ ಇರ್ತಾನೆ ಮಗ. ಅವಾಗ ಇವರಿಬ್ರಿಗೂ ಗಾಬರಿ ಆಗ್ಬಿಟ್ಟು ಒಂದು ಹಟ್ಟದ ಮೇಲೆ ಹೋಗ್ತಾರೆ. ಆ ಜಾಗದಿಂದ ಹೋಗಿ ಮತ್ತೆ ಅವರು ವಾಪಸ್ಸು ಮನೆಗೆ ಹೋಗ್ಬಿಡ್ತಾರೆ. ಇನ್ನ ಬೇರೆ ಯಾರಾದರೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಏನು ಎತ್ತ ಅಂತಂದು ಮತ್ತಷ್ಟು ತನಿಖೆನೂ ಕೂಡ ನಾವು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಒಂದು ಸ್ಮಾಲ್ ಪೀಸ್ ಆಫ್ ಅಡ್ವೈಸ್ ನಮ್ಮ ಇಲಾಖೆಯಿಂದ ಈ ರೀತಿ ಪ್ರಕರಣಗಳನ್ನ ನಾವು ನೋಡಿದಾಗ, ಎಸ್ಪೆಷಲಿ ವಯಸ್ಸಾಗಿರೋರು ಯಾರಾದರೂ ಮನೆಯಲ್ಲಿತ್ತು ಅಂತಂದರೆ ಸ್ವಲ್ಪ ಸೇಫ್ಟಿ ಮೆಕ್ಯಾನಿಸಮ್ಸ್ನ ಮಾಡ್ಕೊಳ್ಳೋದು ಸೂಕ್ತ. ಎಸ್ಪೆಷಲಿ ಸಿಟಿನಲ್ಲಾಗಿರಲಿ ಅಥವಾ ಹಳ್ಳಿಗಳಲ್ಲಾಗಿರಲಿ, ಒಂದು ಸಣ್ಣದಾಗಿ ಒಂದು ಕ್ಯಾಮ್ರಾ ಹಾಕ್ಸೋದು ಅಥವಾ ಯಾವುದಾದ್ರೂ ಅಲಾರಾಮ್ ಸಿಸ್ಟಮ್ಸ್ನ ಇನ್ಸ್ಟಾಲೇಷನ್ ಮಾಡಿಸೋದು, ಅಥವಾ ಅವರ ಅಕ್ಕಪಕ್ಕದವರು ಅವರ ಯೋಗಕ್ಷೇಮನ ವಿಚಾರಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡೋದು ರೆಗ್ಯುಲರಾಗಿ. ಅಥವಾ ನಿಮ್ಗೆ ಏನಾದರೂ ತುಂಬ ಯಾರೂ ಇಲ್ಲವೇ ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಮ್ಮ ಪೊಲೀಸ್ ಸ್ಟೇಷನ್ಗಾದರೂ ತಾವು ತಿಳಿಸಿದ್ರೆ ರೆಗ್ಯುಲರಾಗಿ ನಾವು ವಿಸಿಟ್ ಮಾಡ್ತಾ ಇರ್ತೀವಿ. ನೈಟ್ ಬೀಟ್ ಟೈಮಲ್ಲೋ ಅಥವಾ ಡೇ ಬೀಟ್ ಟೈಮ್ನಲ್ಲೋ ಅಥವಾ ಲೋಕಲ್ ಯಾರು ಬೀಟ್ ಮೆಂಬರ್ಸ್ ಇರ್ತಾರೆ ಅವ್ರ ಮುಖಾಂತರ ವಿಚಾರಿಸ್ತಕ್ಕಂಥ ಕೆಲಸ, ಈ ರೀತಿ ಎಲ್ಲವನ್ನು ಕೂಡ ವ್ಯವಸ್ಥೆನ ಇಟ್ಕೊಳ್ಳೋದು ಅವರ ಸೇಫ್ಟಿಗೆ ಇದು ಭಾಳ ಮುಖ್ಯ ಅಂತಂದು ನನ್ನ ಪರ್ಸನಲ್ ಫೀಲಿಂಗ್ ಕೂಡ ಮತ್ತು ನಮ್ಮ ಇಲಾಖೆಯಿಂದನೂ ಕೂಡ ಈ ಒಂದು ಅಡ್ವೈಸ್ನ ಎಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಕೊಲೆ ಅಂದ್ರೆ ಗೋಲ್ಡ್.